H D Kumaraswamy ಅವರು ಸಂಸದೆ ಸುಮಲತಾ ಅವ್ರನ್ನ ಭೇಟಿ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ದೇವೇಗೌಡರಿಗೆ ಪ್ರಶ್ನೆಗಳನ್ನ ಕೇಳಿದಾಗ, ಹೌದು ಸುಮಲತಾ ಅವರನ್ನ ಭೇಟಿ ಮಾಡ್ತಾರೆ ಕುಮಾರಸ್ವಾಮಿ ಅವರು, ಅದರಲ್ಲಿ ಏನು ತಪ್ಪೇನಿಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಈ ಹಿಂದೆ ಸುಮಲತಾ ಅವ್ರನ್ನ ಭೇಟಿ ಮಾಡಿದ್ದಾರೆ. ಜೊತೆಗೆ ಅಂಬರೀಷ್ ಅವರು ತೀರ್ ಹೋದಾಗ ಆ ಸಂದರ್ಭದಲ್ಲಿ h. D kumaraswamy ಅವರು ಎಷ್ಟು ಚೆನ್ನಾಗಿ ಗೌರವ ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ನಡ್ಕೊಂಡ್ರು ಅನ್ನೋದು ಗೊತ್ತಿದೆ. ಹಾಗಾಗಿ ಸುಮಲತಾ ಭೇಟಿ ಮಾಡೋದ್ರಲ್ಲಿ ಏನು ತಪ್ಪಿದೆ ಅನ್ನುವಂಥದ್ದನ್ನ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ.
ಅವರು ಚುಂಚನಗಿರಿನಲ್ಲಿ ಗುರುಗಳ ಆಶೀರ್ವಾದ ತಗೊಂಡು ಅಲ್ಲಿಂದ ಪಟ್ನಾಯಕನಹಳ್ಳಿ ನಮ್ಮ ಇವರು ನಂಜಾವಧೂತ ಸ್ವಾಮಿಗಳು ಅಲ್ಲೂ ಹೋಗಿದ್ದಾರೆ. ಹೋಗಿ ವಾಪಸ್ ಮಂಡ್ಯಕ್ಕೆ ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದಾರೆ, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡಿದ್ರಲ್ಲಿ ತಪ್ಪೇನು ಹೇಳಿದರು ನನಗೆ ಭೇಟಿ ಮಾಡಿ.
ಇಲ್ಲ, ನಿನ್ನೆನೂ ಅವರು ಈ ಮಾತನ್ನ ಪ್ರಸ್ತಾಪ ಮಾಡಿದ್ರು, ಇವತ್ತು ಕೂಡ ಆ ಸೋಲಿನ ಬಗ್ಗೆ ಮಾತನಾಡಿದ್ರು. ಪದೇ ಪದೇ ತುಮಕೂರು ಸೋಲಿನ ಬಗ್ಗೆ ದೇವೇಗೌಡರು ಮಾತನಾಡ್ತಾ ಇದ್ದಾರೆ. ನಿಜ, ಅವರ ರಾಜಕೀಯ ಜೀವನದಲ್ಲೇ ಅದೊಂದು ರೀತಿಯಲ್ಲಿ ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೇಕು. ತುಮಕೂರು ಸೋಲು ದೇವೇಗೌಡರಿಗೆ ಸಾಕಷ್ಟು ನೋವನ್ನು ಉಂಟು ಮಾಡಿದೆ ಅಂತ ನಿನ್ನೆ ತುಮಕೂರಿನಲ್ಲಿ ಆ ತುಮಕೂರು ಸೋಲಿನ ಬಗ್ಗೆ ಮಾತನಾಡಿದ್ರು. ಇವತ್ತು ಹಾಸನದಲ್ಲೂ ಕೂಡ ನಿನ್ನೆ ತುಮಕೂರಲ್ಲಿ ಸೋಲಾಗಿತ್ತು, ಸೋಲಿನ ವಿಚಾರ ಅಂತ ಮಾತನಾಡಿದ್ರು. ನಾನು ತುಮಕೂರಲ್ಲಿ ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇರಲಿಲ್ಲ, ಎಲ್ಲರೂ ಸೇರಿ ತುಮಕೂರಲ್ಲಿ ನನ್ನನ್ನು ಸೋಲ್ಸಿದ್ರು, ನನ್ನನ್ನು ಚುನಾವಣೆಗೆ ನಿಲ್ಲಿಸಿ ಅವಮಾನ ಮಾಡಿದ್ರು, ಅಂದ್ರೆ ನಮ್ಮವರೇ ಸೋಲ್ಸಿದ್ರು ಅಂತ ಅನ್ನೋ ಅರ್ಥದಲ್ಲಿ ಅವತ್ತು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆಗಿತ್ತು. ನಾವು ನೆನ್ಪು ಮಾಡ್ಕೊಳ್ಳೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವೇಗೌಡ್ರನ್ನ ನಿಲ್ಲಿಸಿ ಅವರು ಸೋಲೋ ಹಾಗಾಯ್ತು, ಮುದ್ದಹನುಮೇಗೌಡರು ಗೆದ್ರು.
ನಾನು ಜ್ವರ ಬಂದು ಮನೆಯಿಂದ ಮಲಗಿದ್ದೆ. ನೀವು ಬಂದು ಹೋದರೆ ಸೋಲಿಸಿ. ಕೊನೆ ಹತ್ತು ನಿಮಿಷ ನಾನು ಹೋಗಿ ಮೊದಲು ಯಾವ ಸ್ಥಳ ಅದು? ಅಲ್ಲಿ ಹೋಗಿ ಹತ್ತು ನಿಮಿಷ ನಾನು ಗೆಲ್ಲಿಸಿ. ನಾನು ನಾನು ಸೋತಿದ್ದೇನೆ.
ನನ್ನ ಮನೆಗೆ ಬಂದು ಊಟ ಮಾಡಿದ್ರೆ ನನಗೆ ಕೆಲಸ. ಹೇಗೆ ನನ್ನನ್ನು ಸೋಲಿಸಿದ್ರು, ನಾನು ನಿಲ್ಲೋದಕ್ಕೆ ಸಿದ್ಧ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಹದಿಮೂರನೇ ತಾರೀಕು ಡೇಟ್. ಸೋನಿಯಾ ಗಾಂಧಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಇದ್ದಾರೆ, ಮೋದಿ ಇದ್ದಾರೆ. ನಾನು ನಿಲ್ಲದಲ್ಲ ಚುನಾವಣೆ. ಈ ಮಾತನ್ನ ಕಂಡ ತುಂಡವರು.
ಬಿಜೆಪಿ ಯಾವಾಗ ಜೆಡಿಎಸ್ ಜೊತೆಯಲ್ಲೇ ಮೈತ್ರಿ ಮಾಡ್ಕೊಳ್ತೋ ಅದನ್ನ ಕಟುವಾಗಿ ಖಂಡಿಸಿದ್ದು siddaramaiahನವರು. siddaramaiahನವರು ಜೆಡಿಎಸ್ ಅನ್ನ ಕೆರಳಿಸುವಂತ ಪ್ರಯತ್ನವನ್ನ ಮಾಡ್ತಾನೆ ಇದ್ರು. ಅದರಂತೆ ದೇವೇಗೌಡರು ಕೂಡ ಅದಕ್ಕೆ ಸರಿಯಾಗಿ ಟಾಂಗ್ ಕೊಡ್ತಾ ಇದ್ರು. siddaramaiahನವರ ಗರ್ವ ಭಂಗವನ್ನ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಮುಂದಿನ Loksabha ಚುನಾವಣೆಯಲ್ಲಿ ಬಿಜೆಪಿ ಜೊತೆಯಲ್ಲಿ ಸೇರ್ಕೊಂಡು ಅನ್ನೋದನ್ನ ಪದೇ ಪದೇ ಹೇಳ್ತಾ ಇದ್ರು. ಅಗೈನ್ ಈಗ siddaramaiahನವರನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ದಾರೆ ಜೆಡಿಎಸ್ನ ಪರಮೋಚ್ಚ ನಾಯಕರಾಗಿರುವಂತ siddaramaiah ದೇವೇಗೌಡರು ಮಾತನಾಡ್ತಾ ಇದ್ದಾರೆ siddaramaiahನವರ ಕುರಿತಾಗಿ. ನೋಡಿ siddaramaiahನವರೇ, ಗರ್ವದ ಮಾತನ್ನ ಬಿಡಿ, ನೀವು ಜೆಡಿಎಸ್ ಅನ್ನ ತೆಗಿತೀವಿ ಅಂತೀರಾ, ನೀವು ಕುಮಾರಸ್ವಾಮಿಯನ್ನ ಮುಗಿಸ್ತೀವಿ ಅಂತೀರಾ? ಅಧಿಕಾರದ ಅಹಂ ಇಳಿಸೋಕೆ ನಾನಿದ್ದೀನಿ, ಏನೇನ್ ಮಾಡಿದ್ದೀರಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಸಿಎಂ siddaramaiah ವಿರುದ್ಧ ಎಚ್ ಡಿ ದೇವೇಗೌಡರು ವಾಗ್ದಾಳಿಯನ್ನು ಮಾಡಿದ್ದಾರೆ.
ಈ ಗರ್ವದ ಮಾತನ್ನ ಆಡಬೇಡಿ. ನಾ ಹೇಳಿದ್ದೀನಿ, ಜೆ ಡಿ ಎಸ್ ತೆಗಿತೀನಿ. ಏನು ಕುಮಾರಸ್ವಾಮಿ, ನಿನ್ನ ಮಗನ್ನ ಗೆಲ್ಲಿಸೋ ಯೋಗ್ಯತೆ ಇಲ್ಲ ನನಗೆ, ನೀನು ಇವತ್ತು ಅಭ್ಯರ್ಥಿ ಆಗಿದ್ದೀಯ, ನಿನ್ ಮುಗಿಸ್ತೀನಿ siddaramaiah ಹೇಳ್ತಾರೆ. ಆ ಅಧಿಕಾರದ ಅಹಂ ಇದೆಯಲ್ಲ, ಆ ಅಹಮ್ಮನ್ನ ಇಳಿಸ್ಲಿಕ್ಕೆ ಕೂತ್ಕೊಂಡಿದ್ದೀನಿ ಅಷ್ಟೇ. ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾರಿಗೆ ಜಗ್ಗದು, ಯಾರಿಗೆ ಜಗ್ಗದು. ಏನೇನು ಅವರು ಮಾಡಿದ್ದಾರೆ ಒಂದೊಂದು ಎಳೆ ಎಳೆಯಾಗಿ ಬಿಡಿಸ್ತಾರೆ. ಸಮಾಜದ ಬಗ್ಗೆ ತುಂಬಾ ಗೌರವ ಇದೆ. ಎಣ್ಣೆ ಚಕ್ರಿ ದೊಡ್ಡೇಗೌಡರು ನೀವೆನ್ಸಿ ಮಾಡಿ. ಈ ಗರ್ವದ ಮಾತನ್ನು ಆಡಬೇಡಿ. ನಾ ಹೇಳಿದ್ದೀನಿ, ಜೆ ಡಿ ಎಸ್ ತೆಗಿತೀನಿ. ಏನು ಕುಮಾರಸ್ವಾಮಿ, ನಿನ್ನ ಮಗನ್ನ ಗೆಲ್ಲಿಸೋ ಯೋಗ್ಯತೆ ಇಲ್ಲ ನನಗೆ, ನೀನು ಇವತ್ತು ಅಭ್ಯರ್ಥಿ ಆಗಿದ್ದೀಯ, ನಿನ್ ಮುಗಿಸ್ತೀನಿ siddaramaiah ಹೇಳ್ತಾರೆ.
ಬೆಂಗಳೂರು ಗ್ರಾಮಾಂತರ Loksabha ಚುನಾವಣಾ ಕದನ ರಂಗೇರಿದೆ. ಈಗ ತಮ್ಮನ ಪರವಾಗಿ ಡಿ ಕೆ ಶಿವಕುಮಾರ್ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ. ಚುನಾವಣಾ ಪ್ರಚಾರ ಅಖಾಡಕ್ಕೆ ಶಾಸಕ ಮುನಿರತ್ನ ಅವರ ಕ್ಷೇತ್ರ ಆರ್ ಆರ್ ನಗರದಲ್ಲಿ ಡಿ ಕೆ ಶಿವಕುಮಾರ್ ಮತ ಭೇಟಿಯನ್ನು ಮುಂದುವರಿಸಿದ್ದಾರೆ. ಅಪಾರ್ಟ್ಮೆಂಟ್ ನಿವಾಸಿಗಳ ಮತಬುಟ್ಟಿಯ ಮೇಲೆ ಕಣ್ಣು ಹಾಕಿದ್ದಾರೆ. ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ರಾಜರಾಜೇಶ್ವರಿ ನಗರದಲ್ಲಿ ಮತ ಭೇಟಿಯಲ್ಲಿ ತೊಡಗಿದ್ದಾರೆ ಡಿ ಕೆ ಶಿವಕುಮಾರ್. ಬೆಂಗಳೂರು ಗ್ರಾಮಾಂತರದಲ್ಲಿ ಅವ್ರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಮಣಿಸಲೇಬೇಕಾದಂತಹ ಬಹುದೊಡ್ಡ ಅನಿವಾರ್ಯತೆ ಡಿ ಕೆ ಶಿವಕುಮಾರ್ ಅವರಿಗಿದೆ. ಇಲ್ಲದಿದ್ರೆ ಅವರ ಪ್ರತಿಷ್ಠೆ ಮಣ್ಣು ಮುಕ್ಕತ್ತೆ. ಹಾಗಾಗಿ ಇದೀಗ ತಮ್ಮನ ಪರವಾಗಿ ಡಿ ಕೆ ಶಿವಕುಮಾರ್ ಅವರೇ ಬಹಳ ರಿಗರಸ್ ಆಗಿ ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅಂತ ಬೇಗನೆ ಶುರು ಮಾಡಿದ್ರು. ಫಸ್ಟೇ ನಾಮಿನೇಷನ್ ಫೈಲ್ ಮಾಡಿದ್ರು. ದೊಡ್ಡದೊಂದು ರ್ಯಾಲಿಯಲ್ಲಿ ಬಂದು siddaramaiah ನವರು ಬಂದು ನಾಮಿನೇಷನ್ ಫೈಲ್ ಮಾಡಿದ್ರು. ಈಗ ಡಿ ಕೆ ಶಿವಕುಮಾರ್ ಅವರೇ ಖುದ್ದಾಗಿ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಇದು ಒಂದು ರಾಜಕೀಯ ಅನಿವಾರ್ಯತೆಯನ್ನು ಅವರಿಗೆ ಸೃಷ್ಟಿ ಮಾಡಿದೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಸ್ಪರ್ಧೆ ಅನ್ನುವಂಥದ್ದು ಇದರಿಂದ ಗೊತ್ತಾಗತ್ತೆ. ಒಟ್ಟಿನಲ್ಲಿ ಈ ಚುನಾವಣೆಯನ್ನ ಯಾವುದೇ ಕಾರಣಕ್ಕೂ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಲಘುವಾಗಿ ತಗೊಳ್ಳೋ ಪ್ರಮೇಯವೇ ಇಲ್ಲ.
ಹೆಣ್ಮಕ್ಳು ಬರೀ ಅಡುಗೆ ಮನೆಗೆ ಸೀಮಿತ ಅನ್ನೋ ಥರ ಮಾತಾಡಿದ್ರು.
ನೋಡಪ್ಪ, ಕಾಂಗ್ರೆಸ್ ನಾನು ಹೆಣ್ಣು ಕುಟುಂಬದ ಕಣ್ಣು. ಪಾಪ ಅವ್ರಿಗೆ ವಯಸ್ಸಾಗಿದೆ, ಅವ್ರು ಇಬ್ರು ಸೇರಿ ಜೊತೆಗೆ ಕಾರ್ಯಕರ್ತರ ಸಭೆ ಮಾಡ್ಬೋದಾಗಿತ್ತಲ್ಲ ಜನತಾದಳದ. ಇವರಿಬ್ರು ಒಂದಾಗೋ ತಕ್ಷಣ ಒಂದಾಗ್ತಾರ? ನನಗೆ ಈ ನಮ್ಮ ಜಿಲ್ಲೆ ಮತ್ತು ಈ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋಂಥ ರಾಜಕಾರಣ ನೋಡಿದ್ರೆ ನನಗೆ ಅಸೂಯೆ ಆಗ್ತಾ ಇದೆ. ಹಿಂದೆ ಮಾತಾಡಿದ ಮಾತುಗಳು, ಹೇಳಿದ ವಿಚಾರಗಳು, ನಡ್ಕೊಂಡಂಥ ರೀತಿ. ನಾನೇ ಕುಮಾರಸ್ವಾಮಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ. ಪಾಪ ಅನಿತಾ ಕುಮಾರಸ್ವಾಮಿ ಅವರು ಚಲುವರಾಯಸ್ವಾಮಿ ಮನೆಗೆ ಹೋಗ್ರಡಿದ್ರು, ಏಯ್ ಹೋಗ್ಬೇಡ ಅಂತೇಳಿ ನಿಲ್ಸಿದ್ರು. ನಾನು ಹೋಗಪ್ಪ ಅಂತ ಹೇಳಿದೆ, ಹುಡುಗ ಗೆಲ್ಲಿ ಅಂತ ಹೋಗಿ. ಈಗ ಪಾಪ ಎಲ್ಲಾರ ಮನೆಗೂ ಹೋಗ್ತೀನಿ ಅಂತಾರೆ. ಭಾಳ ಸಂತೋಷ. ಇಷ್ಟು ಪರಿವರ್ತನೆ ಆ ಆಗಿದ್ದಾರೆ ಅಂತಂದ್ರೆ, ಯಾರು ಸರ್ಕಾರನ ತೆಗೆದ್ರು, ಸರ್ಕಾರ ತೆಗಿಲಿಕ್ಕೆ ಯಾರು ಫೌಂಡೇಶನ್ ಹಾಕಿದ್ರು, ಯಾರು ಕುಮಾರಸ್ವಾಮಿ ತೆಗೆದ್ರು, ಯಾರು ಯಡಿಯೂರಪ್ಪನವ್ರು ತೆಗೆದ್ರು, ಯಾರು ಅಶೋಕ್ ತೆಗೆದ್ರು, ಯಾರು ಅಶ್ವತ್ಥನಾರಾಯಣ್ ತೆಗೆದ್ರು, ಅವ್ರನ್ನೇ ತಿರ್ಗಾ ತಬ್ಬಾಡ್ತೀನಿ ಅಂತ ಅಂದ್ರೆ ಆ ಜನ ಮತದಾರರೇ ತೀರ್ಮಾನ ಮಾಡಬೇಕು ಅಲ್ವೋ? ನಾನು ಯಾವ ವೈರಿ, ನಾನು ಯಾವ ವೈರಿ, ಯಾವ ವಿಷ ಹಾಕ್ಬಿಟ್ಟಿದ್ದೆ ನಾನು?
ಅಲ್ಲ, ಬೆನ್ನಿಗೆ ಚೂರಿ ಹಾಕಿದ್ರಂತ.
ನಾನು ಯಾವ ಬೆಂಚೂರಿ ಹಾಕಿದ್ದೆ? ಅಮೃತ ಕೊಟ್ಟವನ್ಗೆ ಬೆನ್ನು ಚೂರಿನಾ?
ಅವ್ರು ಹೇಳಿದ್ರಲ್ಲ, ರಾಜಕೀಯ ವಿಷ ಹಾಕಿದ್ರಿ ನೀವು ಅಂತ.
ಹೇಳಿ, ಕಮಾನ್ let, ಅಲ್ಲ ಹೇಳಿ.
ಅವ್ರು ಹೇಳಿದ್ದು.
ವಿಷ ಅಂದ್ರೆ ಜನ ಮುಂದೆ ಹೇಳ್ಬೇಕಲ್ಲ. ಐದು ವರ್ಷ ನಾ ಮೂವತ್ತೆಂಟು ಜನ ಗೆದ್ದವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅನ್ಸದ್ನಲ್ಲ ತಿರ್ಗಾ ವಾಪಸ್ಸು ಕಾಂಗ್ರೆಸ್ ಪಾರ್ಟಿ. ವಿಷನ ಅದು? ಮಳೆಲಿ ಬೆಳೆಲಿ ಹೋರಾಟ ಮಾಡಿದ್ನಲ್ಲ, ವಿಷನ ಅದು? ನನ್ನ ಆತ್ಮಸಾಕ್ಷಿ, ನಾನು ನಂಬಿರುವಂಥ ಶಕ್ತಿ, ಆ ಜನತಾದಳದ ಕಾರ್ಯಕರ್ತರು.